ಸ್ನೇಹಿತರೆ, honnevaniಗೆ ಸ್ವಾಗತ. ನಾವಿಂದು 2025-26ರ ಸಾಲಿನ ವಿಶ್ವಾವಸು ಸಂವತ್ಸರದ ಕುಂಭ ರಾಶಿಯವರ ರಾಶಿ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ನೋಡೋಣ. ಆರಂಭದ 2 ತಿಂಗಳು ನಿಮಗೆ ಶುಭಕರವಾಗಿಲ್ಲ. ಚತುರ್ಥದ ಗುರು ನಿಮಗೆ ಬಲ ನೀಡಲಾರ. ತನು ಭಾವದ ಶನಿ ಕೂಡ ನಿಮಗೆ ಒಳಿತನ್ನು ತರಲಾರ. ಉದ್ಯೋಗದ ಸ್ಥಳದಲ್ಲಿ ಸಹೋದ್ಯೋಗಿಗಳಿಂದ, ಕುಟುಂಬದಲ್ಲಿ ಸಹೋದರರಿಂದ ಕಿರಿಕಿರಿ ಎದುರಿಸಬೇಕಾಗಬಹುದು. ಕೆಲಸದ ಒತ್ತಡದಿಂದಾಗಿ ಹೆಚ್ಚಿನ ಶ್ರಮ ಪಡಬೇಕಾಗಬಹುದು. ಎರಡನೇ ಮನೆಯಲ್ಲಿರುವ ರಾಹುವಿನಿಂದಾಗಿ ಅನಾರೋಗ್ಯ ಕಾಡಬಹುದು. ಆರ್ಥಿಕ ಬಿಕ್ಕಟ್ಟು ಎದುರಾಗಬಹುದು. ಆದರೆ ಮೇ ತಿಂಗಳಲ್ಲಿ ಗುರು ಮತ್ತು ರಾಹುವಿನ ಬದಲಾವಣೆಯಿಂದ ಜೀವನದಲ್ಲಿ ಮಹತ್ತರ ಬದಲಾವಣೆ ಆಗಲಿದೆ. ಮೇ 14ರಂದು ಗುರು ಮಿಥುನ ರಾಶಿಗೆ, ರಾಹು ಕುಂಭ ರಾಶಿಗೆ ಬರಲಿದ್ದಾರೆ. ಹೀಗಾಗಿ ನಿಮಗೆ ಗುರುವಿನ ಬಲ ಸಿಗಲಿದೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಪ್ರಗತಿ ಕಂಡುಬರಲಿದೆ. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗುವ ಯೋಗವಿದೆ. ಉದ್ಯೋಗದಲ್ಲಿ ಬಡ್ತಿ, ವೇತನದಲ್ಲಿ ಹೆಚ್ಚಳ, ಕುಟುಂಬ ಸದಸ್ಯರ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರಲಿದೆ. ಪಿತ್ರಾರ್ಜಿತ ಆಸ್ತಿ ಸಿಗುವ ಯೋಗವಿದೆ. ಗುರು ಭಾಗ್ಯ ಹಾಗೂ ಲಾಭಸ್ಥಾನವನ್ನು ನೋಡುವುದರಿಂದ ನಿಮಗೆ ಆತನ ಕೃಪಾಕಟಾಕ್ಷ ಲಭಿಸಲಿದೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ಜರುಗಲಿವೆ. ಅವಿವಾಹಿತರಿಗೆ ವಿವಾಹ ಯೋಗ ಕೂಡಿ ಬರಲಿದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗಲಿದೆ. ಪ್ರವಾಸಿ ತಾಣ, ತೀರ್ಥಕ್ಷೇತ್ರಗಳಿಗೆ ಯೋಗವಿದೆ. ಆರೋಗ್ಯದಲ್ಲಿ ಕೂಡ ಸುಧಾರಣೆ ಕಂಡುಬರುವುದರಿಂದ ನೀವು ಸಂಕಲ್ಪಿಸಿದ ಅನೇಕ ಕಾರ್ಯಗಳು ಈಡೇರುತ್ತವೆ. ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ, ಗೌರವಗಳು ಲಭಿಸಲಿವೆ. ತೀರ್ಥಕ್ಷೇತ್ರಗಳು, ಪ್ರವಾಸಿ ತಾಣಗಳಿಗೆ ಪ್ರವಾಸ ಕೈಗೊಳ್ಳುವ ಯೋಗವಿದೆ. ಅಕ್ಟೋಬರ್ 18ರಂದು ರವಿ ತುಲಾ ರಾಶಿಯನ್ನು, ಗುರು ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡಲಿದ್ದಾರೆ. ಶತ್ರುಭಾವದ ಗುರು, 9ನೇ ಮನೆಯಲ್ಲಿ ಇರುವ ರವಿ ನಿಮಗೆ ಒಳಿತನ್ನು ಮಾಡಲಾರರು. ಹೀಗಾಗಿ ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ ಇರಲಿಕ್ಕಿಲ್ಲ. ಹಿತ ಶತ್ರುಗಳ ಬಗ್ಗೆ ಎಚ್ಚರದಿಂದ ಇರಿ. ಆದರೆ ಕರ್ಮಸ್ಥಾನದ ಶುಕ್ರನಿಂದಾಗಿ ನವೆಂಬರ್, ಡಿಸೆಂಬರ್ ತಿಂಗಳಲ್ಲಿ ಉದ್ಯೋಗಿಗಳಿಗೆ, ರಾಜಕೀಯ ಕ್ಷೇತ್ರದಲ್ಲಿ ದುಡಿಯುವವರಿಗೆ ಒಳ್ಳೆಯದಿದೆ. ಸಮಾಜದಲ್ಲಿ ಮಾನ ಸನ್ಮಾನಗಳು ಲಭಿಸಲಿವೆ. ಪಾಲುಗಾರಿಕೆಯಲ್ಲಿ ಉದ್ಯೋಗ ಮಾಡುವವರಿಗೆ ಒಳ್ಳೆಯದಾಗಲಿದೆ. ಫೆಬ್ರವರಿಯಿಂದ ವರ್ಷದ ಅಂತ್ಯದವರೆಗಿನ ಅವಧಿಯಲ್ಲಿ ಕೆಲಸ ಕಾರ್ಯಗಳಿಗಾಗಿ ಹೆಚ್ಚಾಗಿ ಓಡಾಟ ಮಾಡಬೇಕಾಗಿ ಬರಬಹುದು. ಮೇ ತಿಂಗಳಿನಿಂದ ರಾಹು ತನು ಸ್ಥಾನದಲ್ಲಿ ಉಪಸ್ಥಿತನಿದ್ದು ವರ್ಷಪೂರ್ತಿ ತನು ಸ್ಥಾನದಲ್ಲಿ ಇರುವುದರಿಂದ ಗೃಹಸ್ಥ ಜೀವನದಲ್ಲಿ ತೊಂದರೆ ಎದುರಾಗಬಹುದು. ಅನಾರೋಗ್ಯ ಉಂಟಾಗಬಹುದು. ಆದರೂ ಈ ವರ್ಷ ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಇರುವುದರಿಂದ ಶುಭಫಲವನ್ನೇ ಹೆಚ್ಚಾಗಿ ಅನುಭವಿಸುವಿರಿ. ಹೆಚ್ಚಿನ ಶುಭಫಲಕ್ಕಾಗಿ ದೇವಿಯ ಆರಾಧನೆ ಮಾಡಿ. ಇದರಿಂದ ನಿಮಗೆ ಒಳಿತಾಗಲಿದೆ.